ಕೊಟ್ಟ ಮಾತಿನಂತೆ ನಡೆದು 2 ಕೋಟಿ ರೂಪಾಯಿ ಬೆಲೆ ಬಾಳುವ ಭೂಮಿಯನ್ನು ಖರೀದಿಸಿ ಗ್ರಾಮದ ಸ್ಮಶಾನಕ್ಕಾಗಿ ದಾನ ಮಾಡಿದ ಜಿಲ್ಲಾ ಪಂಚಾಯಿತಿ ಸದಸ್ಯ ಕೃಷ್ಣಮೂರ್ತಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಕಸಬಾ ಹೋಬಳಿಯ ದೊಡ್ಡಗಟ್ಟಿಗನಬ್ಬೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಪೂಜೆನಗರ ಗ್ರಾಮದಲ್ಲಿ 1000ಕ್ಕೂ ಹೆಚ್ಚು ಮತದಾರರಿದ್ದು 1800 ಜನಸಂಖ್ಯೆ ವಾಸವಿದ್ದಾರೆ. ಇಂತಹ ಗ್ರಾಮದಲ್ಲಿ ಕೇವಲ 20 ಗುಂಟೆ ಮಾತ್ರ ಸ್ಮಶಾನವಿದ್ದು, ಈ ಸ್ಮಶಾನದಲ್ಲಿ ಎಲ್ಲವೂ ಕೂಡ ಸಂಪೂರ್ಣವಾಗಿ ಭರ್ತಿಯಾಗಿದ್ದು, ಈಗ ಅಂತ್ಯಕ್ರಿಯೆ ನಡೆಸಲು ಸ್ಥಳವೇ ಇಲ್ಲದಂತಾಗಿದೆ. ಆ ನಿಟ್ಟಿನಲ್ಲಿ ಕಳೆದ ಚುನಾವಣೆಯಲ್ಲಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಕೃಷ್ಣಮೂರ್ತಿಯವರು ಗ್ರಾಮದ ಜನರಿಗೆ ಮಾತನ್ನು ಕೊಟ್ಟಿದ್ದರು. ಕೊಟ್ಟ ಮಾತಿನಂತೆ ಇಂದು 2 ಕೋಟಿ ರೂಪಾಯಿ ಬೆಲೆ ಬಾಳುವ 30 ಗುಂಟೆ ಜಮೀನನ್ನು ಖರೀದಿಸಿ ಗ್ರಾಮದ ಸ್ಮಶಾನಕ್ಕಾಗಿ ದಾನ ಮಾಡಿದ್ದಾರೆ. ಅಂತಹ ಸ್ಮಶಾನವನ್ನು ಅಭಿವೃದ್ಧಿಪಡಿಸಲು ಶಾಸಕ ಶರತ್ ಬಚ್ಚೇಗೌಡರವರು ಇಸ್ರೋ ಸಂಸ್ಥೆಯಿಂದ ಇಂದು ಹಣವನ್ನು ತಂದು ಅಭಿವೃದ್ಧಿ ಕಾಮಗಾರಿಗಳಾಗಿ ಗುದ್ದಲಿ ಪೂಜೆಯನ್ನು ನೆರವೇರಿಸಿದ್ದು, ಕೃಷ್ಣಮೂರ್ತಿಯವರು 2 ಕೋಟಿ ರೂಪಾಯಿ ಬೆಲೆ ಬಾಳುವ ಭೂಮಿಯನ್ನು ಖರೀದಿಸಿ ಸ್ಮಶಾನಕ್ಕಾಗಿ ಕೊಟ್ಟ ಮಾತಿನಂತೆ ನಡೆದು ದಾನ ನೀಡಿರುವುದು ಶ್ಲಾಘನೀಯವಾದ ವಿಚಾರವಾಗಿದೆ ಎಂದು ಹೆಮ್ಮೆಯನ್ನು ವ್ಯಕ್ತಪಡಿಸಿದ್ದಾರೆ.
ಆ ಖರೀದಿ ಮಾಡೋಕ್ಕೋಸ್ಕರ ಇವತ್ತು ನಮ್ಮ ಗ್ರಾಮದ ಮುಖಂಡರಾಗಿರ್ತಕ್ಕಂಥ ಪೂಜನಗರದ ಕೃಷ್ಣಮೂರ್ತಿ ಅವರು, ಅವರು ಹಾಕಿರ್ತಕ್ಕಂಥ ಒಂದು ಹಣದಲ್ಲಿ ಅವರು ಖರೀದಿ ಮಾಡಿಕೊಟ್ಟು ಅವರು ಗ್ರಾಮಸ್ಥರಿಗೆ ಮಾತು ಕೊಟ್ಟಿದ್ರು. ನಾವಿಲ್ಲಿ ಎಲ್ಲರಿಗೂ ಕೂಡ ಜಾತ್ಯತೀತವಾಗಿ ಮೇಲ್ವರ್ಗದವರಾಗಿರ್ಬೋದು, ಕೆಳವರ್ಗದವರಾಗಿರ್ಬೋದು, ಉತ್ತಮರಾಗಿರ್ಬೋದು, ಅಲ್ಪಸಂಖ್ಯಾತರಾಗಿರ್ಬೋದು, ಪರಿಶಿಷ್ಟ ಜಾತಿ ಆಗಿರ್ಬೋದು, ಪರಿಶಿಷ್ಟ ಪಂಗಡ ಆಗಿರ್ಬೋದು, ಎಲ್ಲರಿಗೂ ಕೂಡ ನಾವೊಂದು ಸ್ಮಶಾನಗಳ ಸೌಲಭ್ಯನ ಕಲ್ಪಿಸ್ಕೊಡ್ಬೇಕು ಅನ್ನೋಂಥ ನಿಟ್ಟಿನಲ್ಲಿ ಎರಡು ಕಡೆ ಇವತ್ತು ಸ್ಮಶಾನಗಳನ್ನ ಗುರುತಿಸ್ಕೊಟ್ಟಿರ್ತಕ್ಕಂಥದ್ದು. 20 ಗುಂಟೆ ಅಂದರೆ ಈ ಭಾಗದಲ್ಲಿ ಒಂದು 1.5-2 ಕೋಟಿ ರೂಪಾಯಿ ಆಗ್ಬೋದು.
Okay, thank.